ನಮಸ್ಕಾರ ಎಲ್ಲರಿಗೂ, ನಂಬರ್ 1 ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬದಂದು ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಕೆಲವು ಚಿಕ್ಕ ಚಿಕ್ಕ ತಪ್ಪುಗಳನ್ನು ನೀವು ಮಾಡುತ್ತೀರಾ, ಅದರಿಂದ ನೀವು ಮಾಡುವಂಥ ಪೂಜೆ ಫಲಿಸುವುದಿಲ್ಲ. ಈ ತಪ್ಪುಗಳಿಂದ ಮಹಾಲಕ್ಷ್ಮಿ ದೇವಿಯು ಪ್ರಸನ್ನಗೊಳ್ಳುವುದಿಲ್ಲ. ಇಂತಹ ತಪ್ಪುಗಳನ್ನು ಖಂಡಿತವಾಗಿಯೂ ಮಾಡಲೇಬೇಡಿ. ಯಾವುದೇ ತಪ್ಪನ್ನು ಮಾಡದೆ ಪೂಜೆ ಹೇಗೆ ಮಾಡುವುದೆಂದು ನಾನು ಇವಾಗ ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ವರಮಹಾಲಕ್ಷ್ಮಿ ಹಬ್ಬದಂದು ನೀವು ಯಾವುದೇ ತಪ್ಪನ್ನು ಮಾಡದೆ ಪೂಜೆ ಮಾಡಿದ್ದೇ ಆದಲ್ಲಿ ವರಮಹಾಲಕ್ಷ್ಮಿಯು ಪ್ರಸನ್ನಗೊಳ್ಳುತ್ತಾಳೆ. ಮಹಾಲಕ್ಷ್ಮಿಯ ಪೂಜೆ ಮಾಡಲಿಕ್ಕೆ ಸರಿಯಾದ ವಿಧಿವಿಧಾನಗಳು ಇವೆ. ಆ ವಿಧಿವಿಧಾನಗಳನ್ನು ನಾವು ನೀವು ಎಲ್ಲರೂ ಅನುಸರಿಸಬೇಕಾಗುತ್ತದೆ. ಈಗ ನಾನು ಮೊದಲನೇ ತಪ್ಪನ್ನು ಹೇಳಿಕೊಡ್ತಾ ಇದ್ದೇನೆ. ಮಹಾಲಕ್ಷ್ಮೀ ದೇವಿಗೆ ಉಡಿಸಬೇಕಾದರೆ ಕೆಲವರು ತಪ್ಪು ಮಾಡ್ತಾರೆ. ಅದು ಏನೆಂದರೆ, ಹೊಸ ಸೀರೆಯನ್ನು ತಗೊಂಡು ಬರ್ತೀರಾ, ಬ್ಲೌಸ್ ಪೀಸನ್ನು ಕಟ್ ಮಾಡಿ ಸೀರೆ ಉಡಿಸ್ತೀರಾ. ಈ ರೀತಿ ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಸೀರೆಗೆ ಕತ್ತರಿ ಹಚ್ಚುವುದು ಶ್ರೇಯಸ್ಸಲ್ಲ. ಯಾವುದೇ ದೇವರಿಗೆ ನೀವು ಉಡಿಯನ್ನು ತುಂಬಬೇಕಾದರೆ ಅಥವಾ ಮುತ್ತೈದೆಯರಿಗೆ ಸೀರೆ ಕೊಡಬೇಕಾದರೆ ಕತ್ತರಿ ಹಚ್ಚಿದ ಸೀರೆಯನ್ನು ಉಡಿಸಬಾರದು ಅಥವಾ ಕೊಡಬಾರದು. ಇದು ಶುಭವಲ್ಲ. ಸೀರೆಯಲ್ಲಿ ಬ್ಲೌಸ್ ಪೀಸ್ ಇದ್ದರೂ ಕೂಡ ಮತ್ತೊಂದು ಬ್ಲೌಸ್ ಪೀಸ್ ಇಟ್ಟು ಉಡಿಯನ್ನು ತುಂಬಬೇಕು. ಇನ್ನು ಮತ್ತೊಂದು ತಪ್ಪು ಎಲ್ಲಿ ಮಾಡ್ತೀರಾ ಅಂದರೆ ಕಲಶ ಸ್ಥಾಪನೆಯಲ್ಲಿ. ಅದು ಹೇಗೆಂದರೆ, ಒಂದು ಕಲಶದ ಮೇಲೆ ಇನ್ನೊಂದು ಕಲಶವನ್ನು ಇಡುತ್ತೀರಾ. ಬಹಳಷ್ಟು ಜನ ಈ ತಪ್ಪನ್ನು ಮಾಡ್ತೀರಾ. ಈ ರೀತಿಯಾಗಿ ತಪ್ಪಾಗಿ ಕಲಶವನ್ನು ಇಟ್ಟು ಪೂಜೆ ಮಾಡಬಾರದು, ಅದು ಶ್ರೇಯಸ್ಸಲ್ಲ. ನಿಮ್ಮ ಅಲಂಕಾರ ಅನುಗುಣವಾಗಿ ಹಾಗೂ ಕಲಶ ಸ್ಥಾಪನೆ ಹೆಂಗೆ ಬೇಕಂಗೆ ಮಾಡಿಕೊಳ್ಳಬಾರದು.
ಕಲಶ ಸ್ಥಾಪನೆಗೂ ಒಂದು ವಿಧಿವಿಧಾನ ಇರುತ್ತದೆ. ಪವಿತ್ರ ಕಲಶದಲ್ಲಿ ಚತುರ್ವೇದ ಇರುತ್ತದೆ. ಶಾಂತಿ, ಪುಷ್ಟಿ, ಗಾಯತ್ರಿ, ಸರಸ್ವತಿ ಎಲ್ಲ ದೇವರು ಕಲಶದಲ್ಲಿ ಇರುತ್ತಾರೆ. ಯಾವುದೇ ಪೂಜೆ, ಹೋಮ, ಹವನ ಎಲ್ಲದಕ್ಕೂ ಕಲಶ ಸ್ಥಾಪನೆ ಯಾಕೆ ಮಾಡ್ತಾರೆ ಅಂದರೆ ಕಲಶದಲ್ಲಿ ದೇವರನ್ನು ಆವಾಹನ ಮಾಡಿಕೊಳ್ಳುತ್ತೇವೆ. ಇದೇ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮಹಾಲಕ್ಷ್ಮಿ ದೇವಿಯನ್ನು ಕಲಶದ ಮೂಲಕ ನಾವು ಆಹ್ವಾನ ಮಾಡಿಕೊಳ್ಳುತ್ತೇವೆ. ಸರಳವಾಗಿ ಕಲಶ ಸ್ಥಾಪನೆಯನ್ನು ಮಾಡಿ. ವರಮಹಾಲಕ್ಷ್ಮಿ ದೇವಿಯನ್ನು ಮಂತ್ರ ಸ್ತೋತ್ರಗಳಿಂದ ಆಹ್ವಾನ ಮಾಡಿಕೊಳ್ಳಬೇಕು. ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡುವುದರಿಂದ ನಾವು ಅಂದುಕೊಂಡಂತಹ ಕೆಲಸವು, ಇಷ್ಟಾರ್ಥಗಳು ಈಡೇರುತ್ತವೆ. ನಾವು ಪೂಜೆ ಮಾಡ್ತೀವಿ ಅಂದರೆ ನಾಲ್ಕು ಜನ ಹೊಗಳಬೇಕೆಂದು ಪೂಜೆಯನ್ನು ಮಾಡಬಾರದು. ನಮ್ಮಲ್ಲಿ ಇರುವಂತಹ ಸಮರ್ಪಣೆ ಭಾವದಿಂದ ಪೂಜೆಯನ್ನು ಮಾಡಬೇಕು. ಸಾಲ ಸೋಲ ಮಾಡಿ ಆಡಂಬರದ ಪೂಜೆ ದೇವಿಗೆ ಇಷ್ಟವಾಗುವುದಿಲ್ಲ. ನಿಮ್ಮ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟೇ ಮಾಡಿ. ಹಾಗೂ ಪ್ಲಾಸ್ಟಿಕ್ ಹೂವು ಅಥವಾ ಪ್ಲಾಸ್ಟಿಕ್ ಅಲಂಕಾರದ ವಸ್ತು ಆಗಲಿ, ಬೇರೆ ಯಾವುದೇ ಆಗಲಿ ಪ್ಲಾಸ್ಟಿಕ್ನಿಂದ ಮಾಡಿರುವಂತಹ ವಸ್ತು ಮಹಾಲಕ್ಷ್ಮಿ ಪೂಜೆಗೆ ಉಪಯೋಗಿಸಬಾರ್ದು. ಹಾಗೂ ತಾಯಿಗೆ ಹೂಗಳು ಕೂಡ ಏರಿಸಬಾರದು ಪ್ಲಾಸ್ಟಿಕ್ ಹೂಗಳನ್ನು. ಶಾಸ್ತ್ರದಲ್ಲಿ ಏನನ್ನ ಉಲ್ಲೇಖ ಮಾಡಿದೆಯೋ ಅಷ್ಟೇ ಪೂಜೆ ಮಾಡಬೇಕು. ಅಶಾಸ್ತ್ರೀಯವಾಗಿ ಪೂಜೆ ಮಾಡಬಾರದು. ಫಲ ಸಿಗಬೇಕೆಂದರೆ ಅಂತಃಕರಣ ಶುದ್ಧಿ ಇರಬೇಕು. ಅಂತಃಕರಣ ಶುದ್ಧಿ ಇದ್ದಾಗ ಮಾತ್ರ ಫಲ ಸಿಗುವುದು. ಅದಕ್ಕಾಗಿ ಒಂದರ ಮೇಲೆ ಒಂದು ಕಲಶವನ್ನಿಟ್ಟು ತಪ್ಪು ಮಾಡಬೇಡಿ. ಇನ್ನು ಕಲಶಕ್ಕೆ ಸೀರೆ ಸಲುವಾಗಿ ಕೋಲನ್ನು ಕಟ್ತಾರೆ. ಅದನ್ನು ಕಟ್ಟುವುದು ಶುಭವಲ್ಲ, ಹಾಗೆ ಮಾಡಬೇಡಿ. ಒಂದು ತಪ್ಪನ್ನು ಹೇಳ್ಕೊಡ್ತಾ ಇದ್ದೇನೆ. ಮಹಾಲಕ್ಷ್ಮಿಗೆ ಸೀರೆ ಉಡಿಸುವಾಗ ಸೀರೆಯನ್ನು ನಿಮ್ಮ ಹೆಗಲ ಮೇಲೆ ಹಾಕಿಕೊಂಡು ಸೀರೆಯನ್ನು ಉಡಿಸುತ್ತೀರ, ಹಾಗೆ ಮಾಡಬಾರದು.
ಅಂತಹ ಸೀರೆ ದೇವಿಗೆ ಉಡಿಸಬಾರದು. ಯಾಕೆಂದರೆ ಒಬ್ಬರ ದೇಹದ ಮೇಲೆ ಸಮರ್ಪಣೆ ಆದ ಸೀರೆಯನ್ನು ದೇವತೆಗಳಿಗೆ ಉಡಿ ತುಂಬಲು ಹಾಗೂ ಉಡಿಸಲು ಸಾಧ್ಯವಿಲ್ಲ. ಅದು ಶುದ್ಧ ಅಂತ ಅನ್ನಿಸಿಕೊಳ್ಳುವುದಿಲ್ಲ. ಇನ್ನು ಯಾರೋ ಕೊಟ್ಟಂತಹ ಬ್ಲೌಸ್ ಪೀಸ್ ವರಮಹಾಲಕ್ಷ್ಮೀ ದೇವಿಗೆ ಏರಿಸಬಾರದು. ಹಾಗೂ ನಮಗೆ ಉಡಿ ತುಂಬಿದಂತಹ ಬ್ಲೌಸ್ ಪೀಸ್ ಇನ್ನೊಬ್ಬರಿಗೆ ಉಡಿ ತುಂಬಬಾರದು. ಹೊಸ ಬಟ್ಟೆ ಅಂದರೆ ಹೊಸ ಬ್ಲೌಸ್ ಪೀಸನ್ನೇ ತಂದು ಉಡಿಯನ್ನು ತುಂಬಬೇಕು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಹಳಷ್ಟು ಮುತ್ತೈದೆಯರನ್ನು ಮನೆಗೆ ಕರಿತೀರಾ, ಪ್ಲಾಸ್ಟಿಕ್ ವಸ್ತುವನ್ನು ಕೊಡ್ತೀರಾ. ದಯಮಾಡಿ ಪ್ಲಾಸ್ಟಿಕ್ ವಸ್ತುವನ್ನು ಮುತ್ತೈದೆಯರಿಗೆ ಕೊಡಲೇಬೇಡಿ. ಪ್ಲಾಸ್ಟಿಕ್ ವಸ್ತು ಕೊಡುವುದರಿಂದ ನೀವು ದಾರಿದ್ರ್ಯವನ್ನು ಬರಮಾಡಿಕೊಳ್ಳುತ್ತೀರಿ. ಯಾಕೆ ಅಂದರೆ ಮುತ್ತೈದೆಯರಿಗೆ ನೀವು ಕೊಡಬೇಕಾಗಿರುವ ವಸ್ತು ಎಂದರೆ ಅರಿಶಿಣ, ಕುಂಕುಮ, ಬಳೆ, ಹೂವು, ಬ್ಲೌಸ್ ಪೀಸು, ತೆಂಗಿನಕಾಯಿ ಕೊಡಬೇಕು. ಇದು ಪೂರ್ಣ ಫಲ ಅನ್ನಿಸಿಕೊಳ್ಳುತ್ತದೆ. ನೀವು ಕೊಟ್ಟಂತಹ ಪೂರ್ಣ ಫಲದಿಂದ ನಿಮ್ಮ ಇಷ್ಟಾರ್ಥಗಳು ಆದಷ್ಟು ಬೇಗ ಈಡೇರುತ್ತವೆ. ನೀವು ಮುತ್ತೈದೆಯರಿಗೆ ಯಾವುದನ್ನು ದಾನವನ್ನು ಕೊಡುತ್ತೀರಾ ಅದು ನಿಮಗೆ ಎರಡರಷ್ಟು ಮರಳಿ ಸಿಗುತ್ತದೆ. ನಿಮಗೆ ವಸ್ತುಗಳನ್ನೇ ಕೊಡಬೇಕೆಂದರೆ ತಾಮ್ರದ ವಸ್ತು ಅಥವಾ ಹಿತ್ತಾಳೆ ವಸ್ತುಗಳನ್ನು ಕೊಡಿ. ಪ್ಲಾಸ್ಟಿಕ್ ವಸ್ತುವಿನಲ್ಲಿ ರಾಹುವಿನ ವಾಸವಾಗಿರುತ್ತದೆ. ಹಾಗಾಗಿ ಪ್ಲಾಸ್ಟಿಕ್ ಅಷ್ಟು ಶುಭವಲ್ಲ. ಹಾಗೂ ಪ್ಲಾಸ್ಟಿಕ್ ವಸ್ತುವಿನಿಂದ ಮಹಾಲಕ್ಷ್ಮಿಗೆ ಯಾವುದೇ ಅಲಂಕಾರವನ್ನು ಮಾಡಲೇಬೇಡಿ. ಇನ್ನು ಮಹಾಲಕ್ಷ್ಮಿಗೆ ಸೀರೆ ಉಡಿಸ್ತೀರಾ ಹಾಗೂ ಉಡಿಯನ್ನು ತುಂಬ್ತೀರಾ, ಆ ಸೀರೆಯನ್ನು ಹೊರಗಿನವರಿಗೆ ಕೊಡಲಿಕ್ಕೆ ಹೋಗಬಾರದು. ಮನೆಯವರೇ ಆ ಸೀರೆಯನ್ನು ಉಟ್ಟಿಕೊಳ್ಳಬೇಕು. ಈಗಾಗಲೇ ನಾನು ಮಹಾಲಕ್ಷ್ಮಿಯ ಪೂಜೆಯ ಶುಭ ಮುಹೂರ್ತ ಹಾಗೂ ಶುಭ ಲಗ್ನ ಮತ್ತು ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು ಎನ್ನುವುದನ್ನು ಎಲ್ಲವೂ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇವಾಗ ನಾನು ಹೇಳುವಂತಹ ತಪ್ಪುಗಳನ್ನು ಮಾಡಬೇಡಿ.
ಒಳ್ಳೆಯ ಸರಿಯಾದ ವಿಧಿವಿಧಾನವನ್ನು ಅನುಸರಿಸಿಕೊಂಡು ಪೂಜೆಯನ್ನು ಮಾಡಿ ಹಾಗೂ ಸರಳವಾಗಿ ಸೂಕ್ತವಾಗಿ ಪೂಜೆಯನ್ನು ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಉಪಯುಕ್ತ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು ಎಲ್ಲರಿಗೂ.